ನಮ್ಮ ಜೊತೆ ಇವತ್ತು ಹಿರಿಯ ಪತ್ರಕರ್ತರಾದ PADMAKAR BHAT ಅವರು, ಅದೇ ರೀತಿ ರಂಗಭೂಮಿಯ ಹಿರಿಯ ಕಲಾವಿದ ಸಮೃದ್ಧ ಜೀವನಾನುಭವದ MAHAVIR JAIN ರವರಿದ್ದಾರೆ. ಇನ್ನೇನು ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಹತ್ತಿರ ಆಗಲಿಕ್ಕೆ ಇನ್ನೇನು ಕೆಲವೇ ವಾರಗಳಿವೆ. ಎಸ್ ಎಲ್ ಸಿ ಪರೀಕ್ಷೆ ಅಂತ ಹೇಳಿದ ಕೂಡಲೇ ಒಂದು ಮಹಾಯುದ್ಧದ ಹಾಗೆ ಆತಂಕ ಪಡುವ ಹೆತ್ತವರಿದ್ದಾರೆ. ನಮ್ಮ MAHAVIR JAIN ರವರು ಎಸ್ ಎಸ್ ಎಲ್ ಸಿಯಲ್ಲಿ ಫೈಲ್ ಅಂತ ಹೇಳಿದ್ರು, ಆದರೆ ಜೀವನದಲ್ಲಿ ರ್ಯಾಂಕ್ ಪಡೆದಷ್ಟು ಸಮೃದ್ಧ ಜೀವನಾನುಭವವನ್ನು, ಅದರ ಜೊತೆಗೆ ಎಂತಹದೇ ಪರಿಸ್ಥಿತಿಯಲ್ಲಿ ಎದೆಗುಂದದೆ ಅದನ್ನು ಎದುರಿಸುವಂತಹ ಛಾತಿಯನ್ನು, ಅದರ ಜೊತೆಗೆ ಯಶಸ್ಸನ್ನು ಕೂಡ ಕಂಡವರು PADMAKAR ಭಟ್ರು ಮತ್ತೆ MAHAVIR JAIN ಅವರು.
ಅವರು ಸಂಪಾದಿಸಿದ್ದಾರೆ.
ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಅಂದ್ರೆ ಸ್ಮರಣಶಕ್ತಿ ಇರಲಿ, ಏಕಾಗ್ರತೆ ಇರಲಿ, ಆ ಪಾಠದಲ್ಲಿ ಆಸಕ್ತಿ ಹೊಂದಿ ತನ್ಮಯತೆಯಿಂದ ತನ್ಮಯತೆಯಿಂದ ಕಲಿಯೋದಾಗ್ಲಿ, ಅದು ಎಲ್ಲವನ್ನು ಕೂಡ ಮಕ್ಕಳು ಮಾಡ್ತಾರೆ. ಕೆಲವೊಮ್ಮೆ ತಲೆಗೆ ಹೋಗುದಿಲ್ಲ, ನೆನಪುಳಿಯುವುದಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ನೀವು ರಂಗಭೂಮಿ ಅಂತ ಹೇಳಿದ್ರೆ ಸಂಭಾಷಣೆ ನೆನಪಿಟ್ಕೊಳ್ಳೇಬೇಕು. ಮಕ್ಕಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ MAHAVIR JAIN ಅವರೇ?
ಸರ್, ಇಂದಿನ ಪೋಷಕರಿಗೆ ಮತ್ತು ಮಕ್ಕಳಿಗೆ ಆಗಲಿ ನಾನು ಹೇಳೋದು, ನೀವು ಧೈರ್ಯಗೊಂದಬಾರ್ದು. ಪರೀಕ್ಷೆ ಅಂತ ಹೇಳಿದ ಕೂಡಲೇ ಅದೇನು ದೊಡ್ಡ ಇದು ನಮಗಿನ್ನ ಇದು ಫೇಲ್ ಆಗಿಬಿಟ್ರೆ ನಮಗೇನು ಗಲ್ಲಿಗಾಗ್ತಾರೆ ಅನ್ನುವಂಥ ಆ ಇದು ಬೇಕಾಗಿಲ್ಲ. ಏಕೆಂದರೆ ಈಗ ಫೇಲ್ ಆದಂಥವ್ರು ನೀವು ಫೇಲ್ ಆಗಬೇಕು ಅಂತ ಅಲ್ಲ, ನೀವು ಪಾಸಾಗಬೇಕು, ಅದಕ್ಕೆ ಇಷ್ಟೇ ಮಾರ್ಕ್ಸ್ ಬೇಕು, ಹೀಗೆ ಆಗಬೇಕು ಅಂತ ನೀವು ಏನು ಪೋಷಕರಾದವರು ಮಕ್ಕಳ ಮೇಲೆ ಅಷ್ಟೊಂದು ಹೊರೆಯನ್ನು ಹೊರಿಸ್ಬಾರ್ದು. ಈಗ ಅವ್ರ ಪುಸ್ತಕ ಓದ್ತೇ ಸಾಕಾಗಿರ್ತದೆ, ಇನ್ನು ಈ ಒಂದು ಇದನ್ನು ಕೂಡ ಅವರ ಮಾನಸಿಕವಾಗಿ ಅವರು ಖಿನ್ನತೆಗೊಳಗಾಗೋ ರೀತಿಯಲ್ಲಿ ನೀವು ಅವರನ್ನು ಇದು ಮಾಡಬಾರ್ದು, ಎಂಜಾಯ್ ಮಾಡಬೇಕು. ಮತ್ತು ಅವರು ಪಾಸ್ ಮಾಡಲಿ, ಒಳ್ಳೆ ಮಟ್ಟದಲ್ಲಿ ತೇರ್ಗಡೆ ಆಗಲಿ ಅಂತ ಆಸೆ ಪಡೋದ್ರಲ್ಲಿ ನಾನು ಅದು ತಪ್ಪಿಲ್ಲ. ಅದು ವಿದ್ಯಾರ್ಥಿಗೆ ಆಗಿರ್ಬೋದು, ಅವರ ತಂದೆ ತಾಯಿಗೆ ಆಗಿರ್ಬೋದು. ಒಂದು ಪಕ್ಷ ಅದು ಆಗದೆ ಹೋದರೆ ನೀವು ಅವ್ರು ನಿರಾಶರಾಗಬಾರ್ದು. ಇದನ್ನು ಅವರಲ್ಲಿ ಈ ಒಂದು ಧೈರ್ಯ, ಒಂದು ಆತ್ಮಸ್ಥೈರ್ಯನ ನಾವು ತಂದೆ ತಾಯಿ ಆದಂಥವ್ರು ಅವರಿಗೆ ಹುಟ್ಟಾಕಬೇಕು. ಈಗ ನೋಡಿ, ನಾನೊಂದು ಎಷ್ಟು ಉದಾಹರಣೆ ಕೆಲವು ನೋಡಿ, ರಾಜ್ಕುಮಾರ್ನಂಥ ಅದ್ಭುತವಾದ ನಟ ಓದಿದ ನಾಲ್ಕನೇ ಕ್ಲಾಸ್. ಸಚಿನ್ ತೆಂಡೂಲ್ಕರ್ ಏನು ಭಾಳ ಓದಲಿಲ್ಲ. ಶಿವರಾಮ್ ಕಾರಂತರಂಥ ಮಹಾನ್ ಕಾದಂಬರಿಕಾರರು ಕಾಲೇಜಿಗೆ ಹೋಗಲಿಲ್ಲ. ಕಾಲೇಜಿಗೆ ಹೋಗೋ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟ ಶುರುವಾಯಿತು, ಅವರು ಅದನ್ನು ಬಿಟ್ಟು ಸ್ವಾತಂತ್ರ್ಯ ಹೋರಾಟಕ್ಕೆ ಹೊರಟರು. ಇವತ್ತು ಅವರು ಬರೆದಂಥ ಪುಸ್ತಕ ಆ ವಿಜ್ಞಾನ ಪ್ರಪಂಚ ಇರ್ಬೋದು, ಪ್ರಾಣಿ ಪ್ರಪಂಚ ಇರ್ಬೋದು, ಎಷ್ಟೆಷ್ಟು ಯಾವ ಎಷ್ಟು ಓದ್ದವರು ಅದನ್ನೆಲ್ಲ ಬರೀಲಿಕ್ಕೆ ಸಾಧ್ಯ ಸ್ವಾಮಿ? ಅಷ್ಟನ್ನು ತಮ್ಮ ಜೀವಿತದಲ್ಲಿ ಲೋಕಾನುಭವದ ಮೂಲಕ, ಅವರು ಇಡೀ ತಿರ್ಕೊಂಡೆ, ಆವಾಗ ಅವ್ರ ಹತ್ರ ಯಾವುದೋ ವಾಹನ ಇರಲಿಲ್ಲ, ಡ್ರೈವರ್ ಇರಲಿಲ್ಲ. ಈ ಇಡೀ ದೇಶನ ಜೋಳಿಗೆ ಹಾಕ್ಕೊಂಡು ಕಡಲೆ ಬೆಲ್ಲ ಇಟ್ಕೊಂಡು ತಿರುಗಿ ಯಾವುದೋ ದೇವಸ್ಥಾನದ ಹತ್ರ ಮಲಗಿದ್ದು ಎದ್ದು ಹೋಗಿ ಇವತ್ತು ನಮಗೆ ಎಂತೆಂಥ ಜ್ಞಾನಾರ್ಜನೆ ಆಗುವಂಥ ಪುಸ್ತಕಗಳನ್ನ, ಕಾದಂಬರಿಗಳನ್ನು, ಬರೀ ಅಷ್ಟು ಮಾತ್ರ ಅಲ್ಲ, ಎಷ್ಟು ನೈತಿಕ ಪಾಠಗಳನ್ನು ನಾವು ತಿಳ್ಕೊಳಕ್ಕೆ ವಿಜ್ಞಾನ ಪ್ರಪಂಚ, ಪ್ರಾಣಿ ಪ್ರಪಂಚ, ಎಂತೆಂಥ ಪುಸ್ತಕ ಬರೆದಂಥ ಪುಣ್ಯಾತ್ಮರ ಜೀವನನೂ ನಾವು ನಾವು ಗಣನೆಗೆ ತಗೊಂಡು ನಾವು ಅವ್ರನ್ನೆಲ್ಲ ನೆನೆಸ್ಕೊಳ್ಬೇಕು. ಯಾರೇ ಅವರು ತೊಂಬತ್ತೊಂಬತ್ತು ನೂರು ಮಾರ್ಕ್ಸ್ ತೆಗೆದವರಲ್ಲ ಸ್ವಾಮಿ, ತೆಗೆದ್ರೆ ಒಳ್ಳೇದೇ, ಸಂತೋಷ ಪಡೋಣ. ಇಷ್ಟು ತೆಗಿಲೇಬೇಕು ಅಂತ ಒತ್ತಾಯ ಹಾಕೋದಿದೆಯಲ್ಲ, ಅದು ದುರಂತ ಇದು. ಹೀಗಾಗಿ ನೋಡಿ, ನಾನು ಮೊನ್ನೆ ಪೇಪರ್ನಲ್ಲಿ ಓದಿದೆ, ಇದು ಫೇಲ್ ಆದಮೇಲೆ ಆತ್ಮಹತ್ಯೆ ಮಾಡ್ಕೊಳೋದು ಕೇಳ್ತಿದ್ದೆ ಸ್ವಾಮಿ, ಇನ್ನು ಪರೀಕ್ಷೆಗೆದ್ರೇನೆ ಉತ್ತರ ಕರ್ನಾಟಕದಲ್ಲಿ ಒಂದು ಮಗು ನೇ ನೇಣಾಕೊಂಡು ಸಾಯ್ತು ಅಂದರೆ ನಾವು ಎಲ್ಲಿಗೆ ತರ್ತಾ ಇದ್ದೀವಿ? ಹಾಂ, ಎಲ್ಲಿಗೆ ನಾವು ಆ ಮಕ್ಕಳನ್ನ ಅಷ್ಟು ನಾವು ಗುರಿ ಮಾಡ್ತಾ ಇದ್ದೀವಿ? ಆ ಇದು ಎಲ್ಲಿಗೆ ಬಂದು ಮುಟ್ಟುತ್ತೆ ಅಂತ. ಹಾಗಾಗಿ ಈಗ ಯಾರೇ ಆಗಲಿ ಒಳ್ಳೆ ಓದ್ಕೊಳಪ್ಪ, ಅಲ್ಲಿ ಮಾರ್ಕ್ಸು ಮಾರ್ಕ್ಸ್ ಇಂಪಾರ್ಟೆಂಟು, ಆದರೆ ಮಾರ್ಕ್ಸ್ಗಿಂತ ರಿಮಾರ್ಕ್ಸ್ ಬರ್ದಾಗ ನೋಡ್ಕೋಬೇಕು. ನಾನು ಹಿರಿಯರ ಬಾಯಲ್ಲಿ ಕೇಳಿದಂಥ ಈ ವಾಕ್ಯ. ಹಾಗಾಗಿ ನಾವ್ಯಾರೂ ನಿರಾಶರಾಗೋದು ಬೇಡ. ನಿಮ್ಮ ಮಕ್ಕಳಲ್ಲಿ ಯಾರ್ಯಾರು ಸಚಿನ್ ತೆಂಡೂಲ್ಕರ್ ಇದ್ದಾರೋ, ಮಹಾತ್ಮ ಗಾಂಧಿ ಇದ್ದಾರೋ, ನೆಹರು ಇದ್ದಾರೋ, ಕಾರಂತರಿದ್ದಾರೋ, ಆ ಯಾರು ಕ ಅಳಿಯೋಕ್ಕಾಗಲ್ಲ ಸ್ವಾಮಿ. ಈಗ ನೋಡಿ, ಆರು ಮಕ್ಕಳು ಹುಟ್ಟಿದಂಥ ಇವರು ನಮ್ಮ ಅಬ್ದುಲ್, ಇವ್ರು ನಮ್ಮ ರಾಷ್ಟ್ರಪತಿಗಳು, ಅವರು ಎಷ್ಟು ಸಾಧನೆ ಮಾಡಿದರು. ಅವ್ರೇನು ಯಾವಾಗಲೂ ರ್ಯಾಂಕ್ ಏನು ಬಂದಿರಲಿಲ್ಲ. ಅವರು ಸಾಮಾನ್ಯ ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ದಂಥ ಇವರು ಅಬ್ದುಲ್ ಕಲಾಂ ಸಾಹೇಬರು ಈ ದೇಶದ ರಾಷ್ಟ್ರಪತಿ ಆದರು. ಈಗ ಏನು ಮುರ್ಮು ಅವರಿದ್ದಾರೆ, ಈ ಆದಿವಾಸಿ ಜನಾಂಗದ ಮಹಿಳೆ, ಹಾಂ, ಎಷ್ಟು ಸಾಧನೆ, ಎಲ್ಲಿಗೆ ಹೋಗಿ ಮುಟ್ಟಿದ್ರು. ಹೀಗೆ ಇವೆಲ್ಲವೂ ನಮಗೆ ನೆನಪಿರಬೇಕು. ಇಷ್ಟೇ ತೆಗೀರಿ, ಇಷ್ಟೇ ಮಾರ್ಕ್ಸ್ ತೆಗೀರಿ, ಹಾಗಾಗ್ತೀರಿ ಹೀಗಾಗ್ತೀರಿ. ನಾವು ಮೊದಲು ಬದುಕಿ ಮನುಷ್ಯರಾಗೋಣ, ಆಮೇಲೆ ಜೀವನದ ಸಂಸಾರ ನಿರ್ವಹಣೆಗೆ ಎಲ್ಲರೂ ಅಲ್ಲ. ಈಗ ನೋಡಿ, ವಿದ್ಯೆ ಬೇಕು, ವಿದ್ಯೆನು ಜ್ಞಾನಾರ್ಜನೆಗೆ ಹೊರತು ನೌಕರಿಗಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಹುಡುಗ ಡಿಗ್ರಿ ಮಾಡಿಬಿಟ್ಟ, ಸರ್ಕಾರಿ ಕೆಲಸ ಸಿಕ್ಕಲಿಲ್ಲ. ಹೌದು ಸ್ವಾಮಿ, ಎಲ್ರಿಗೂ ಸರ್ಕಾರಿ ಕೆಲಸನೇ ಸಿಕ್ಕಿದ್ರೆ ಇಲ್ಲಿ ಇನ್ನು ಬೇರೆ ಕೆಲಸ ಮಾಡೋರು ಯಾರು, ಕೃಷಿ ಮಾಡೋರು ಯಾರು? ಹಾಂ, ಇದೊಂದು ವ್ಯವಸ್ಥೆ, ಇದೊಂದು ಚಕ್ರ. ಹಾಗೆ ನಿರಾಶರಾಗಬಾರ್ದು. ಪ್ರತಿ ಮನುಷ್ಯನಿಗೂ ಕೂಡ ನಮಗೆ ಒಂದು ಜೀವನ ಅನ್ನೋದಿರುತ್ತೆ. ಅದಕ್ಕೆ ವಿದ್ಯೆ ಮತ್ತು ತೇರ್ಗಣನೆ ಮತ್ತು ಶೈಕ್ಷಣಿಕ ನಾಲ್ಕು ಗೋಡೆ ಮಧ್ಯದ್ದೇ ಮಾತ್ರ ವಿದ್ಯೆ ಅಲ್ಲ, ಪ್ರಪಂಚ ವಿಶಾಲವಾಗಿದೆ. ವಿಶ್ ಇದಕ್ಕೆ ವಿಶ್ವವಿದ್ಯಾನಿಲಯ ಅಂತ ಹೆಸರಿಟ್ಟಿದ್ರು ಅಂತ ಕಾಣುತ್ತೆ ನನ್ನ ಅಂದಾಜು. ಯಾರಿಗೂ ಅವ್ರಿಗೆ ಬೇರೆ ಹೆಸರು ಸಿಕ್ತಿಲ್ವಾ? ಇಲ್ಲ. ಏಕೆಂದರೆ ಇಡೀ ಯೂನಿವರ್ಸಲ್, ಇಡೀ ಪ್ರಪಂಚನೇ ನಾವು ನೋಡ್ತಾ ಹೋದಾಗ ನಮಗೆ ಜ್ಞಾನಾರ್ಜನೆ ಉಂಟಾಗುತ್ತೆ. ಅದನ್ನು ನಾವು ವಿಶ್ವವಿದ್ಯಾನಿಲಯಗಳು ಯಾವುದೋ Mysuru university, Mangala university, Karnataka university, ಹೀಗೆ ತಿಳ್ಕೊಂಬಿಡೋದಲ್ಲ. ಇದು ಒಂದು ವಿಶ್ವವಿದ್ಯಾನಿಲಯ, ಜೀವನನೇ ಒಂದು ದೊಡ್ಡ ವಿಶ್ವವಿದ್ಯಾನಿಲಯ. ಇಲ್ಲಿ ಪ್ರಯೋಗ ಇದು ಪ್ರತಿಯೊಂದು ನಡೆಯುತ್ತೆ ಸ್ವಾಮಿ. ನಾವು ಪ್ರಕೃತಿ ನೋಡ್ಕೊಂತ ಪ್ರತಿಯೊಬ್ಬ ಮನುಷ್ಯ ಜೀವನದ ಹೋರಾಟ, ಎಲ್ಲೆಲ್ಲಿ ಏನು ಸಾಧನೆ ಮಾಡಿದ್ದಾರೆ ಈ ದೇಶದ ಪ್ರಧಾನಿ. ಆವಾಗ ಅವ್ರೇನು ಎಮ್ ಎ ರ್ಯಾಂಕ್ ತಗೊಂಡೇನು ಜಾಬ್ಗೆ ಹೋಗಿದ್ರ? ಹಾಂ, ರೈಲ್ವೆ ಸ್ಟೇಷನಲ್ಲಿ ಟೀ ಮಾಡ್ತಿದ್ರು, ಅದೇನು ಕೀಳಿರ್ಮೆ ಅಲ್ವಲ್ಲ. ಅವರು ತಮ್ಮ ಅನುಭವ ಹೇಳಿ ನಿರಾಶರಾಗಬೇಡಿ, ಕೆಲಸ ಸಿಕ್ತಿದ್ರೆ ಏನು ಬೇಕಾದ್ರೂ ಮಾಡಿ ಬದುಕ್ಬೋದು, ಆ ಪಕೋಡ ಮಾಡಿ ಬದುಕ್ಬೋದು ಅಂದಿದ್ದಕ್ಕೆ ಈ ದೇಶದ ಬುದ್ಧಿಜೀವಿಗಳು ಆ ಪಕೋಡ ಮಾರಕ್ಕೆ ಹೋಗ್ಬೇಕಂತ ವ್ಯಂಗ್ಯವಾಗಿ ಮಾತಾಡಿದರು. ಇದೇ ವಿಶ್ವ ಸಮ್ಮೇಳನ ಆದಾಗ ಕಾರಂತರು ಅವಾಗ ಬರಗಾಲ, ಅವು ಗುಂಡೂರಾವ್ ಮುಖ್ಯಮಂತ್ರಿ. ನಾನು ಆ ಆ ಇದಕ್ಕೆ ನನ್ನ ಸಂಸ್ಥೆಯಿಂದ ಹೋಗಿ ಒಬ್ಬ ಭಾಗಿಯಾಗಿದ್ದೆ. ನನ್ನ ಜೊತೆಯಲ್ಲಿ ಒಬ್ಬರಿಗೆ ಇಬ್ಬರಿಗೆ ಒಂದು ರೂಮು ಅಂತ ಕೊಟ್ಟಾಗ ನಾನು ಪುಣ್ಯ ಮಾಡಿದ್ದೆ. ನನ್ನ ಹೋಟೆಲ್ನಲ್ಲಿ ನನ್ನ ರೂಮ್ನಲ್ಲಿ ನಾನು ಏಣಿಗಿ ಬಾಳಪ್ಪನವ್ರು ಇದ್ದಿದ್ದು ನೋಡಿ ಪುಣ್ಯ. ರಂಗಭೂಮಿ ಅನ್ನೋದು ಎಲ್ಲೆಲ್ಲಿಗೆ, ಎಲ್ಲಿ ಏಣಿಗಿ ಬಾಳಪ್ಪ, ಎಲ್ಲಿ MAHAVIR JAIN. ಮೂರು ದಿನ ಅವರೊಟ್ಟಿಗೆ ನಾನಿದ್ದೆ. ಆ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಭಾಗವಹಿಸಿದ್ದೆ. ಕುವೆಂಪು ಅದರ ಅಧ್ಯಕ್ಷರು, ಕಾರಂತರು ಇದ್ದರು. ಆವಾಗ ಪುಟ್ಟಪ್ಪನವ್ರು ಹೇಳಿದರು ಅವ್ರ ಭಾಷಣದಲ್ಲಿ, ನಾವು ವ್ಯಾಪಕವಾದಂಥ ಜ್ಞಾನಾರ್ಜನೆ ಬೇಕು, ವಿದೇಶದಿಂದ ಎಲ್ಲ ಜ್ಞಾನ ಸಂಪತ್ತನ್ನು ತರಿಸ್ಬಿಡ್ಬೇಕು ಅಂತ ಅವರು ಹೇಳಿದರು. ಒಳ್ಳೇದೇ ಅವ್ರು ಹೇಳಿದ್ದು. ಮತ್ತು ಕಾರಂತರು ಅವ್ರ ಭಾಷಣದಲ್ಲಿ ಪುಟ್ಟಪ್ಪನವ್ರು ಹೇಳಿದ ಹಾಗೆ ವಿದೇಶದ ಎಲ್ಲ ಜ್ಞಾನಾರ್ಜನೆ ಸಂಪಾದನೆ ನಮ್ಮ ತರ್ಜುಮೆ ಮಾಡಿ ನಮ್ಮ ದೇಶಕ್ಕೂ ನಮ್ಮ ಭಾಷೆಗೂ ತರೋಣ, ಹಾಗೆ ತರೋದ್ರ ಜೊತೆಗೆ ನಾವು ಕೊಡೋವಂಥದ್ದನ್ನು ಸ್ವಲ್ಪ ನಾವು ಸಾಧಿಸೋಣ ಅಂತ ಹೇಳಿದರು. ಮತ್ತೆ ಮಾತಾಡ್ತಾ ಹೇಳಿದರು ಅವಾಗ ಬರಗಾಲ, ಆದರೆ ಹಿಂದಿನ ದಿನ ಆ ಬುದ್ಧಿಜೀವಿಗಳು ಅಂತ ಅನ್ನಿಸ್ಕೊಂಡವರು ಅಷ್ಟು ಜನ ಈ ಬರಗಾಲದಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಬೇಕಾಗಿತ್ತೆ. ಪಾಪ ಅವರು ಕಾರಂತರು ಹೇಳಿದರು, ಯಾರು ಇದನ್ನು ತೀರ್ಮಾನ ಮಾಡಿದವರು, ಈ ಹೇಳಿಕೆ ಕೊಟ್ಟಂಥ ಭಾಳಷ್ಟು ಬುದ್ಧಿಜೀವಿಗಳು, ಆದರೆ ಹಿಂದಿನ ರಾತ್ರಿ ಬಾರ್ನಲ್ಲಿ ಕೂತ್ಕೊಂಡು ಸಾವಿರಗಟ್ಟಲೆ ಬಿಲ್ ಮಾಡಿ ಹೆಂಡ ಕುಡಿದು ಮಾಂಸ ತಿಂದಂಥವ್ರು. ಇವ್ರು ಹೇಳಿದರು ಕೊನೆಗೆ, ಮೋ ಮಸಾ ಈಗ ನಾವು ಹೇಳಿದ್ರು ಕಾರಂತರು, ಈಗ ನಾವು ಮದುವೆ ಮಾಡೋದು ಬಿಟ್ಟಿದ್ದೀವಿ, ಮಸಾಲೆ ದೋಸೆ ತಿನ್ನೋದು ಬಿಟ್ಟಿದ್ದೀವಿ ಅಂದರು. ಅದಕ್ಕೆ ಈ ಎಲ್ಲ ಬುದ್ಧಿಜೀವಿಗಳು ಬಹಳಷ್ಟಲ್ಲ, ಕೆಲವರು, ನಾನೇನು ಸಾರಾಸಗಟ ಎಲ್ರಿಗೂ ಹೇಳಲ್ಲ, ಹಾಂ ಓ ಮಸಾಲೆ ದೋಸೆ ಕಾರಂತರು ಅಂತ ಅವ್ರನ್ನ ವ್ಯಂಗ್ಯವಾಗಿ ಇವರು ಮಾತಾಡ್ಲಿಕ್ಕೆ ಶುರು ಮಾಡಿದರು. ಹಾಂ, ಇವರು ರಾತ್ರಿ ಕುಟ್ಕೊಂಡು ಎರಡು ಸಾವಿರ ಮೂರು ಸಾವಿರ ಬಿಲ್ ಕೊಟ್ಟಿದ್ದು ಹೇಳಲೇ ಇಲ್ಲ. ಇವ್ರು ಬರಗಾಲ ಅಂತೇಳಿ ಸುಮ್ಮನೆ ಗಂಜಿ ಕುಡ್ಕೊಂಡಿರ್ಬೋದಾಗಿತ್ತಲ್ಲ. ಹಾಂ, ಇದು ನಮ್ಮ ದೇಶದ ವ್ಯಂಗ್ಯ ಅಂದರೆ ಇದು ತಾನು ಮಾಡೋದೊಂದು, ಇನ್ನೊಬ್ರಿಗೆ ಹೇಳೋದೊಂದು, ಇದು ಈ ದೇಶದ ದುರಂತ. ಹಾಗಾಗಿ ನೀವು ಈಗ ಏನು ನಾವು ಮಕ್ಕಳಿಗೆ ಹೇಳೋದು, ಅವರಿಗೆ ನಿಮ್ಮ ಜವಾಬ್ದಾರಿ ಒತ್ಕೊಳ್ಳಿ, ಆದಷ್ಟು ಕಷ್ಟಪಟ್ಟು ಆ ತೇರ್ಗಡೆ ಹೊಂದಿ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಆ ಏನೂ ಆಗಲ್ಲ ಅಂತ ಖುಷಿ ಪಡಬೇಕು.
ಪ್ರಾಮಾಣಿಕ ಪ್ರಯತ್ನ ಮಾಡಲಿ.
ಅದನ್ನು ಬಿಟ್ಟು ತೊಂಬತ್ತು ನಂಬರ್ ಬಂದು ಅಂತ ತೋರಿಸಿ ಎಂಬತ್ತೆಂಟು ನಂಬರ್ನವ್ರಿಗೆ ಬೈದರೆ, ಇವನು ತೆಗೆದಿದ್ದು ಅದು ಮೂವತ್ತು ಅಲ್ಲ, ಎಸ್ ಎಲ್ ಸಿನೂ ಪಾಸ್ ಮಾಡ್ರಲ್ಲ ಒಂದೊಂದು ಸಲ. ಅವನಿಗೆ ಕೇಳ್ತಾ ನಿನ್ನ ಮಗನ್ನ. ಈಗ ನನ್ನ ಮಕ್ಕಳಿಗೂ ನಾನು ಹೇಳಕ್ಕೆ ಹೋದ, ಸುಮ್ಮನಿರಪ್ಪ ನೀನೇನು ಭಾರಿ ದಬ್ಬಾಕಿದ್ದೆ, ಎಸ್ ಎಲ್ ಸಿ ಫೇಲ್ ಅಂತೆ, ಕನ್ನಡ ಒಂದೇ. ಹೌದಮ್ಮ, ನಮಗೆ ಪಾರ್ಟ್ ಸಿಸ್ಟಮ್ ಅವಾಗ ಕನ್ನಡ ಒಂದೇ. ನನ್ನ ನಾಟಕದಲ್ಲೂ ಹೇಳಿದೆ, ನಾವು ಕನ್ನಡ ಅಭಿಮಾನಿಗಳು, ಹಂಗಾಗಿ ನಾವು ಬೇರೆ ಸುದ್ದಿಗೆ ಹೋಗಲಿಲ್ಲ, ಕನ್ನಡ ಒಂದು ಪಾಸಾಗಿದ್ದು. ಅದು ನಮ್ಮ ತಾಯಿ ಭಾಷೆ ಅಂತಲೋ ಏನೋ ಗೊತ್ತಿಲ್ಲ, ಅದನ್ನು ಕೂಡ ನನಗೆ ಆಶ್ಚರ್ಯ ಆಯಿತು, ಇದನ್ನು ಹೆಂಗೆ ಬಂದು ನಂಬರ್ ಕೊಟ್ಟರು ನನಗೆ ಕನ್ನಡ ಪಾಸ್ ಆಗುವಷ್ಟು, ಯಾಕೆಂದ್ರೆ ಬರೀ ನಾಟಕ ಕುಣಿತಿದ್ದವನು. ಹೀಗಾಗಿ ಇದನ್ನೇ ನಾನು ಹಾಸ್ಯಕ್ಕೆ ಕೇಳ್ತಿಲ್ಲ, ನನ್ನ ಅನುಭವನೇ ತಮ್ಮೊಂದಿಗೆ ಹಂಚ್ಕೊಳ್ತಾ ಇರೋದು. ಹಾಗಾಗಿ ಯಾರೂ ತಮ್ಮ ಮಕ್ಕಳನ್ನ ಒತ್ತಾಯ ಮಾಡಬೇಡಿ. ಈ ಪ್ರತಿಯೊಂದು ಮನುಷ್ಯನ ಪ್ರತಿಯೊಂದು ಹುಡುಗನಲ್ಲೂ ಅವನದೇ ಆದಂಥ ಪ್ರತಿಭೆ ಇರ್ತದೆ. ನಾಳೆ ಅವನು ಏನಾಗ್ತಾನೋ ಏನೋ ನಮಗೆ ಗೊತ್ತಿಲ್ಲ. ಹಾಗಾಗಿ ಅವನು ಈ ಎಸ್ ಎಲ್ ಸಿ ಪರೀಕ್ಷೆಯನ್ನು ಭೂತನ್ನ ಅವನ ತಲೆ ಒಳಗೆ ತುಂಬಿ ಅವನು ಬರೆಯೋದನ್ನೂ ಬರೀದಂಗೆ ಮಾಡಬಾರ್ದು ಅಂತ ತಮ್ಮಲ್ಲಿ ಕೈ ಮುಗಿದು ಹೇಳ್ಕೊಳ್ತಾ, ನೀನು ಚೆನ್ನಾಗಿ ಓದಪ್ಪ, ತೆಗಿ ಅಂತನ ನೀವೊಂದು ಇದನ್ನು ಹೇಳೋದು ನನ್ನ ಅನುಭವದಲ್ಲಿ ಒಳ್ಳೆಯದು ಅಂತ ನನ್ನ ಭಾವನೆ.
ಕರೆಕ್ಟ್. ಎಸ್ ಎಲ್ ಸಿ ಎನ್ನುವಂಥದ್ದು ಒಂದು ಪರೀಕ್ಷೆಯನ್ನು ಭೂತದ ಥರ ಯೋಚನೆ ಮಾಡಿಕೊಂಡು ಅದರ ಪರಿಣಾಮವನ್ನು ಅನುಭವಿಸುವ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅವಶ್ಯಕ ಅವಶ್ಯಕತೆ ಇಲ್ಲ. ಮಾರ್ಕ್ಗಿಂತ ಈಗ ಮಹಾವೀರರು ಹೇಳಿದ ಹಾಗೆ ಮಾರ್ಕ್ ಏನಿಗೆ ಮಾರ್ಕ್ ಪಡೆಯುವುದಕ್ಕಿಂತ ಪರಿಣಾಮವನ್ನು ಹೆಚ್ಚು ಅನುಭವಿಸುವಂಥದ್ದು ಹೆಚ್ಚು ಮುಖ್ಯ. ಆತ್ಮಹತ್ಯೆ ಇಲ್ಲಾದರೆ ಊರಿನಿಂದ ಓಡಿ ಹೋಗುವುದು, ತಂದೆ ತಾಯಿಯವರ ಹತ್ರ ಹೇಳದೆ ಓಡಿ ಹೋಗುವುದು, ಇದೆಲ್ಲ ಪರಿಹಾರಗಳಲ್ಲ. ಪ್ರಾಮಾಣಿಕವಾದ ಪ್ರ ಪ್ರಯತ್ನ ಮಾಡಬೇಕು. ನಿಮ್ಮ ಬುದ್ಧಿನ ತಿಳಿವಿಗೆ ಎಷ್ಟು ಸಾಧ್ಯ ಉಂಟು ಅಷ್ಟು ಬರೆದು ಅದಕ್ಕೆ ಸಿಕ್ಕಿದಂತಹ ಮಾರ್ಕಿನಲ್ಲಿ ತೃಪ್ತಿ ಪಡುವಂತಹ ಒಂದು ಮನೋಭಾವವನ್ನು ಬೆಳೆಸಿಕೊಳ್ಬೇಕು. ಈ ಪರೀಕ್ಷೆಯಲ್ಲಿ ಕಡಿಮೆ ಸಿಕ್ಕಿದರೆ ಮುಂದಿನ ಪಿ ಯು ಸಿ ಪರೀಕ್ಷೆಯಲ್ಲಿ ಜಾಸ್ತಿ ಪಡೆಯುವಂಥ ಪ್ರಯತ್ನ ಮಾಡಬೇಕು. ಡಿಗ್ರಿಯಲ್ಲಿ ಅದಕ್ಕಿಂತ ಹೆಚ್ಚಿನ ಪರಿಶ್ರಮವನ್ನು ಹಾಕಿದರೆ ಮತ್ತಷ್ಟು ಯಶಸ್ಸು ಸಿಗುತ್ತದೆ. ಈ ಯಶಸ್ಸಿನ ಏಣಿಯ ಯಾನವನ್ನು ನಿರಂತರಗೊಳಿಸುವುದೇ ವಿದ್ಯೆಯ ಮೂಲ ಉದ್ದೇಶ.
ಉದ್ದೇಶ.
ಅದರ ಜೊತೆಗೆ ಅವರು ಹೇಳಿದ ಹಾಗೆ ಮನುಷ್ಯನಾಗಬೇಕು ಮೊದಲು, ಲೋಕದ ನೋವು ನಲಿವುಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಪಡೆಯಬೇಕು, ಆಮೇಲೆ ಅಂಕಗಳ ವಿಚಾರ.
ಹ್ಮ್ ಹ್ಮ್ ವಿದ್ಯಾವಂತರಲ್ಲಿದ್ರು ಬುದ್ಧಿವಂತರಾಗೋಣ ನಾವು,
ಹಾಗಾಗಿ ವಿದ್ಯಾವಂತರಾದರಷ್ಟೇ ಸಾಲ್ ಸಾಲದು, ಬುದ್ಧಿವಂತರಾಗಬೇಕು ಮತ್ತು ಮನುಷ್ಯ ಮಾನವತ್ವದ ಆ ಆ ಪರಮೋ ವಿಶಿಷ್ಟವಾದಂತಹ ಒಂದು ಅನುಭವವನ್ನು ಮನುಷ್ಯ ಪಡೆಯುವುದೇ ನಿಜವಾದ ಪರೀಕ್ಷೆ ಮತ್ತು ಶಿಕ್ಷಣ.
ಬುದ್ಧಿವಂತರಾಗಬೇಕು.
ಈ ಬಗ್ಗೆ ಮಾತಾಪಿತೃಗಳು ಕೂಡ ಮಕ್ಕಳಿಗೆ ಅಂತಹದ್ದೇ ಬೋಧನೆಯನ್ನು ಕೊಡಬೇಕು. ಅವರಿಗೆ ನಿರಂತರ ಒತ್ತಡ ಹೇರುವ ಬದಲು ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹ ಒಂದು ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ಇವತ್ತು ಪರೀಕ್ಷೆಗಳಲ್ಲಿ ಕಡಿಮೆ ಅಂಕ ಬಂದು ಬಂದಿರುವುದಕ್ಕಾಗಿ ಯಾವ ಯಾವ ರೀತಿಯಂತಹ ಗಂಡಾಂತರಗಳನ್ನು ಮಾಡುವಂತಹ ಮಾಡಿಕೊಳ್ಳುವಂಥ ಅವಕಾಶಗಳಿಂದ ಮಕ್ಕಳನ್ನು ಮುಕ್ತರಾಗಿ ಬಿಡಬಹುದು.
ಹಾಕಬಾರ್ದು.
ಅದರ ಜೊತೆಗೆ ಆ ಮಕ್ಕಳ ಜೊತೆ ಜೀವಮಾನ ಇಡೀ ಸುಖವಾಗಿ ಇರುವಂತಹ ಒಂದು ಕನಸನ್ನು ಹಿರಿಯರು ಏನು ಕಾಣಬೇಕೋ ಅದನ್ನು ಕಾಣಬಹುದು ಮತ್ತು ಅವರ ಜೊತೆ ಚೆನ್ನಾಗಿ ಇರಬಹುದು ಎನ್ನುವಂತಹ ಒಂದು ಅಭಿಪ್ರಾಯವನ್ನು ನಾವು ಸರ್ವ ರೀತಿಯಲ್ಲಿ ಒಪ್ಪಬೇಕಾಗ್ತದೆ.